ನನ್ನ ಹತ್ರ ಜೋಬಲ್ಲಿ ಕಾಸಿಲ್ಲ ಅಂದ ತಕ್ಷಣ ಅಕ್ಕಪಕ್ಕ ನೋಡ್ತೀವಿ, ಯಾರು ಒಬ್ರನ್ನ ಬೈಬೇಕು. ಅವನ ಮಾಲೀಕ ಸರಿ ಇಲ್ಲ, ಅವನು ಸಂಬಳನೇ ಕೊಡ್ತಾಯಿಲ್ಲ ಜಾಸ್ತಿ ಅಂತಾನೋ, ಅಥವಾ ಅವ್ರ ಹೆಂಡತಿ ಸರಿ ಇಲ್ಲ ಬಾಯಿಗೆ ಬಂದಂಗೆ ಸ್ಪೆಂಡ್ ಮಾಡ್ತಿದ್ದಾಳೆ ಅಂತನೋ, ಅಥವಾ ತನ್ನ ಬಗ್ಗೆ ಏನೇನೋ ಬೈಕೋಬೇಕು. ಕಾರಣ, ಮಿಸರಬಲಿ ಫೇಲ್ ಆಗಿರ್ತೀವಿ ನಮ್ಮ ನಮ್ಮ ಫಿನಾನ್ಷಿಯಲ್ ಮ್ಯಾನೇಜ್ಮೆಂಟ್. ರಾಜ್ಯ ಸರ್ಕಾರದ ಪರಿಸ್ಥಿತಿ ಈಗ ಹೇಗಿದೆ ಅಂದರೆ, ಒಂದು ಕಡೆ ಕೇಂದ್ರದಿಂದ ದುಡ್ಡು ಇಲ್ಲ, ಒಂದಿಷ್ಟು ಕಡಿಮೆ ಇದೆ. ಆದರೆ ಅದನ್ನೇ ಅಸ್ತ್ರ ಮಾಡಿಕೊಳ್ಳುವ 6 ತಿಂಗಳ ಒಂದು ಈ ಋತು ಪ್ರಕಾರದಲ್ಲಿ ಚಳಿಗಾಲ, ಬೇಸಿಗೆಕಾಲ, ಮಳೆಗಾಲ ಅಂತ ಬರುತ್ತಲ್ಲ, ಹಾಗೆ ಆ ಕಾಲಕ್ಕೆ ತಕ್ಕಂತೆ ಮಾತಾಡ್ತಾರೆ.
ಪ್ರಹಸನ.
ಬರೀ ಮಾತು ಬೋಳೆ, ಪಬ್ಲಿಕ್ ಸ್ಪೀಚ್ ಮಾಡಿಬಿಟ್ಟು ರಾಜಕಾರಣ ಮಾಡೋಕ್ಕಷ್ಟೇ ಇದು. ಇದರಿಂದ ಏನೂ ಆಗಲ್ಲ ಅಂತ ಅವ್ರಿಗೂ ಗೊತ್ತು, ನಮಗೂ ಗೊತ್ತು.
ಇದರಿಂದ ಏನೂ ಆಗಲ್ಲ.
ಇದು ಮತ್ತೆ ಅನುದಾನದ ಸಂಗ್ರಾಮ. ದಿಲ್ಲಿಗೆ ಹೋಗಿ ಶಾಮಿಯಾನ ಹಾಕ್ಕೊಂಡು ನನ್ನ ಹಕ್ಕು ನನ್ನ ತೆರಿಗೆ ಅಂತ ಬುರುಡೆ ಬಿಟ್ಟು ಬಂದಿದ್ದಾಯಿತು. ಈಗ ಇನ್ನೊಂದು ಸರಿ ಇದಷ್ಟೇ. ಇದು 3 ತಿಂಗಳು 4 ತಿಂಗಳದ್ದೊಂದು ಸೈಕಲ್ ಇದು. ಆ 3 ತಿಂಗಳು ನೆಗಡಿ ಬರುತ್ತಲ್ಲ, ಆ ಟೈಪ್ ಇದು ಅಷ್ಟೇ. ಈಗ ಪರಿಹಾರ ರಿಲೀಸ್ ಆಗಿತ್ತು NDRF ಇಂದ ರಾಜ್ಯಕ್ಕೆ 384 ಕೋಟಿ, ಆಂಧ್ರಕ್ಕೆ ಎಷ್ಟೊಂದು 155,500 ಚಿಲ್ಲರೆ ಕೋಟಿ. ಇದು ಮಲ್ತಾಯಿ ಧೋರಣೆ ಇರ್ಬೋದು, ನಾನು ಇಲ್ಲ ಅಂತ ಹೇಳಿಲ್ಲ. ನೀವು ಎಷ್ಟಕ್ಕೆ ಕೊಟ್ಟಿದ್ರಿ ನಂಬರ್ 1, ಏನು ಮಾಡಿದ್ದೀರಿ ನೀವು ನಂಬರ್ 2, ಇದು ಫಸ್ಟಾ ಲಾಸ್ಟಾ ಗೊತ್ತಿಲ್ಲ. ಯಾಕಂದರೆ ಈಗ ಇನ್ನೂ ತಂಡಗಳು ಬಂದು ಹೋದಂಗಿದೆ. ಆ ತಂಡಗಳು ಬಂದು ಹೋಗಿದ್ರ ಫೈನಲ್ ರಿಪೋರ್ಟ್ದ ಇದು ಏನು ನನಗೂ ಐಡಿಯಾ ಇಲ್ಲ.
ಹೌದು, ಆರಂಭಿಕ ಹಂತದ ಅಮೌಂಟ್ ರಿಲೀಸ್,
ಇಲ್ಲ. ಮತ್ತು ನಿಮ್ಮ ಹತ್ರನೇ ದುಡ್ಡಿದೆ ಎಲ್ಲದಕ್ಕೂ, ಕೊಟ್ಟು ಬೈಬೋದಾ ಅಟ್ಲೀಸ್ಟು?
ಕೊರತೆನೇ ಇಲ್ಲ. ನಾವಾದರೂ ಮಾಡಿದ್ವಿ ಅಂತ ತೋರಿಸ್ಕೋಬೋದಾ?
ಹಾಂ, ತೋರಿಸಲ್ಲ. ಇಬ್ಬರು ಏನು ಅಬ್ಬರಿಸಿದ್ದಾರೆ, ಅಬ್ಬರಿಸ್ಕೋಬೋದು, ಅದೇನು ತೊಂದರೆ ಇಲ್ಲ. ಯಾರು ಕೇಳಿಸ್ಕೊಳ್ಳಲ್ಲ. ಬರೆದಿಟ್ಕೊಳ್ಳಿ CM DCM ಇದನ್ನು. ಈ ಟಾಕ್ ಇದೆಯಲ್ಲ, ಇದು ಓಟು ತರಲ್ಲ, ನೀವು ಗೆಲ್ಲೋದು ಇಲ್ಲ ಅದನ್ನು ಮಾತಾಡ್ಕೊಂಡು ಹೋದರೆ. ಎರಡನೇದು ಕೇಳಿಸ್ಕೊಳ್ಳಲ್ಲ ಜನ.
ಏನ ಅವನು ನಮ್ಮ ಬುಡಕ್ಕೆ ಕೈ ಹಾಕ್ತವನೆ.
ಅವ್ರಿಗೆ ಬೇಕಾಗಿರೋದು ರಸ್ತೆ ಗುಂಡಿ ಮುಚ್ಚಕ್ಕೆ ಯಾಕಪ್ಪ ದುಡ್ಡಿಲ್ಲ ಅಂತಾರಾಗ.
ಹೌದು.
ಅಲ್ಲಿ ಸರಿ ಇದೆಯಪ್ಪ, ನೆರೆ ಕಾಸು ಕೊಟ್ಟಿಲ್ಲಪ್ಪ ಅವನು, ಮೋದಿ ಸರಿ ಇಲ್ಲ ಅವನು. ಇಲ್ಲಿ ರಸ್ತೆ ಗುಂಡಿ ಮುಚ್ಚಕ್ಕೆ ಯಾಕಪ್ಪ ಕಾಸಿಲ್ಲ ನಿಮ್ಮ ಹತ್ರ, ಅದ್ಯಾಕಪ್ಪ ಸಂಬಳ ಸರಿಯಾಗಿ ಕೊಡೋಕ್ಕಾಗ್ತಾ ಇಲ್ಲ ನಿಮ್ಮ ಕೈಯಲ್ಲಿ ಅಂತ ಇದು ಕೇಳ್ತಾರೆ.
ಇದಕ್ಕೆ ಯಾಕೆ ಹೇಳಬಾರ್ದು? ಹೌದು,
This is a problem of your bad financial management. ಬರೆದಿಟ್ಕೊಳ್ಳಿ. ಅಧೋಗತಿಗೆ ತೊಗೊಂಡೋಗ್ತಾ ಇದ್ದೀರಿ, ಇನ್ನೂ ಹೋಗ್ತೀರಿ, ಕಾಯ್ತಾ ಇರಿ. ಈಗ ಶುರುವಾಗಿದೆ ನಿಮಗೆ ಕ್ಯಾನ್ಸರ್ ರೋಗದ ಪತ್ತೆ ಕೆಲಸ, ಈಗ ಗೊತ್ತಾಗಿದೆ.
ಈಗ ಗೊತ್ತಾಗಿದೆ.
ಇನ್ನೂ ಇದು ಇನ್ನೂ ಕಾದಿದೆ. ಏನೇನೋ ಲೆಕ್ಕ ಕೊಡ್ತಿದ್ದಾರೆ, ಏಕಾತ ಬಿ ಖಾತ, ಅದು ಬಾಯಿಗೆ ಬಂದಂಗೆ ಲೆಕ್ಕ. ನನ್ನ ಪ್ರಕಾರ ಒಂದು ಮೂಮೆಂಟನ್ನು ಸ್ಟಾರ್ಟ್ ಮಾಡಬೇಕು ಜನ, ಇದು ತುಂಬ ಜಾಸ್ತಿ ಆಯಿತು ದುಡ್ಡಿದು ಅಂತ.
ಹೌದು, 5% ಅಂತ ಹೇಳೋದು.
ಹಾಂ, ಒಂದು ಜನ ಶುರು ಮಾಡಬೇಕು, ಹೋಗಿದ್ದ ಕಡೆ ಎಲ್ಲ ಕಡಿಮೆ ಮಾಡಬೇಕಿದ್ನ ಅಂತ. ಆ BJPಯವರು ಯೂಸ್ಲೆಸ್ ಫೆಲೋಸು ಮಾಡೇ ಇಲ್ಲ ಅವರು.
ಅಲ್ಲ, ಜನ ಕೇಳಿದ್ರು ಆಗಲ್ಲ ಅಂದಿದ್ದಾರೆ ಸರ್.
ಆಗಲ್ಲ ಅಂದುಬಿಟ್ರೆ ನಾವು ಪ್ರತಿಭಟನೆ ಮಾಡ್ತೀವಿ, ಜನ ಮಾಡ್ಬೇಕಪ್ಪ.
ಅಷ್ಟು ಕೊಡೋಕ್ಕಾಗಲ್ವಾ?
ಅಷ್ಟು ಕೊಡೋಕೆ ನಿಮ್ಮ ಮನೆಯಿಂದನೇ ಕೊಟ್ಕೊಳ್ಳಿ ಏನ್ಬೇಕು. Dk Shivakumar ಕೊರತೆ ಇಲ್ಲದೆ ಇರ್ಬೋದು ದುಡ್ಡು ಬೇರೆಯವ್ರಿಗೆ ಅಂತ ಕೇಳಬೇಕು. ಅದನ್ನೇನೋ ಬೆಟ್ಟು ಮಾಡ್ತಿರೋಂಗಿದೆ ದುಡ್ಡು ಇವ್ರನ್ನ, ಇವರು ಅದರೊಂದು 20,000 ಕೋಟಿ, 15,000 ಕೋಟಿ, 30,000 ಕೋಟಿ ಎತ್ಬಿಡೋಣ ಅಂತ.
ಕ್ಯಾಲ್ಕುಲೇಷನ್ಸ್ ಹಂಗಿದೆ.
ಹಾಂ, ಭಾಳ ಕೇರ್ಫುಲಿ ಇರಬೇಕಿದು, ಯಾಕಂದರೆ ಅದು ಭಾಳ ಡೇಂಜರಸ್ ಸ್ಟೇಜಲ್ಲಿದೆ. ಹೇಳಲ್ಲ ನಾನು, ಯಾಕಂದರೆ ಪಾಪ ಜನಕ್ಕೆ ತೊಂದರೆ ಆಗುತ್ತದು.
ಆಮೇಲೆ ಅವ್ರು ದ್ವಂದ್ವದಲ್ಲಿರ್ತಾರೆ.
ಹಾಂ ಸರಿ, ಪ್ರಧಾನಿ ಮೋದಿಗೆ ಕರ್ನಾಟಕದ ಮೇಲೆ ದ್ವೇಷ, ಅದೇ DK ಶಿವಕುಮಾರ್ಗೆ ಜಯನಗರದ ಮೇಲೆ ಇದ್ದಂಗೆ ದ್ವೇಷ,
ಫಂಡ್ ರಿಲೀಸ್ ಮಾಡಲಿಲ್ಲ.
ಶ್ರೀನಿವಾಸ್ಪುರದ ಮೇಲೆ ಸಿದ್ದರಾಮಯ್ಯನವ್ರಿಗೆ ದ್ವೇಷ ಇದ್ದಂಗೆ. ಲೋಕಲ್ಲು ನ್ಯಾಷನಲ್ಲು ಅಷ್ಟೇ ವ್ಯತ್ಯಾಸ ಹಾಕ್ಕೊಳ್ಳಿ.
ನ್ಯಾಷನಲ್
ಕೇಂದ್ರ ಸರ್ಕಾರದಿಂದ ಹಣ ಬರ್ತಿಲ್ಲ, ನಾವು ಕೊಟ್ಟ ತೆರಿಗೆ ವಾಪಸ್ ಕೊಡ್ತಿಲ್ಲ. ಎಕ್ಸಾಕ್ಟ್ಲಿ ಬೆಂಗಳೂರಿನವ್ರ ಮೇಲೆ ಸಿದ್ದರಾಮಯ್ಯ DK ಇಟ್ಕೊಂಡಿರೋ ದ್ವೇಷದ ಥರ. ನಾವು ಕೊಡೋ ತೆರಿಗೆ ನಮಗೆ ಕೊಡ್ತಾ ಇದ್ದೀರಾ, ಯಾಕೆ ರೋಡ್ ತುಂಬಲಿಲ್ಲ ನೀವು, ರಸ್ತೆ ತುಂಬಿಲ್ಲ ಬೆಂಗಳೂರಿನವ್ರಿಗೆ? ಎಷ್ಟು ಬೇಕಿತ್ತು ನಿಮಗೆ ಬೆಂಗಳೂರಿಂದ ಇನ್ನೂ ಬಾಚ್ಕೊಳ್ಳೋಕ್ಕೆ? ಎಷ್ಟು ಬೇಕಿತ್ತು ಬೆಂಗಳೂರಿಂದ ದುಡ್ಡು? ಎಷ್ಟು ಕೊಡ್ತಾ ಇದ್ದೀವಿ ಬೆಂಗಳೂರಿನವರು?
ರಾಜಕಾರಣಿಗಳಿಗಾದ್ರೂ ಅವ್ರು ಮಾಡಿದ್ರೆ ಇವ್ರು ಮಾಡಿದ್ರೆ ಕೇಳ್ಬೋದು, ಜನರಿಗೆ ಏನು ಕೇಳಬೇಕು?
ಎಲ್ಲಿ ಎಷ್ಟು ಕೊಟ್ಟಿದ್ದೀವಪ್ಪ ನಾವು ಬೆಂಗಳೂರಿಂದ ದುಡ್ಡನ್ನ? ನಮ್ಮ ತೆರಿಗೆ ನಮ್ಮ ಹಕ್ಕು, ಯಾಕಪ್ಪ ನಾವು ಬೇಡವಾ ಬೆಂಗಳೂರಿಗೆ?
ಅದೇನ್ ಮಾತಂತ ಹೇಳಿದ್ರಿ ಸರ್ ನೀವು?
ನಮಗಿಲ್ವಾ ಹಕ್ಕು ಕೇಳೋಕ್ಕೆ?
ನಮಗಿಲ್ವಾ ಹಕ್ಕು? ನಾವು ಕೇಳಬಾರ್ದ ಗುಂಡಿ ಯಾಕೆ ಮುಚ್ಚಲಿಲ್ಲ ನೀವು, ನಾವು ತೆರಿಗೆ ಕಟ್ಟಿದ್ರುವೆ ಅಂತ? You are in a bad position. Bad ಪೊಸಿಷನಲ್ಲಿ ನಿಂತ್ಕೊಂಡು ಬೊಬ್ಬೆ ಹಾಕಿಬಿಟ್ರೆ ಹೆದರ್ಕೋತಾರೆ ಅಂತ ಅನ್ಕೊಂಡಿದ್ದೀರಿ. ಹೆದರಲ್ಲ ಇವ್ರು ಯಾರುವೆ, ಬಂಡ್ರು ಎಲ್ಲರೂ. ನೀವೆಷ್ಟು ಬಂಡರೋ, ಬೇಕಿದ್ದವನಿರು ಸಾಕಿದ್ದವನು ಹೋಗ್ ಅನ್ನೋ ಬಂಡರೋ, ಅವರು ಅಷ್ಟೇ ಬಂಡರು.
ರೈಟ್. ಹಾಂ,
ಬೇಕಿದ್ರೆ ತಗೋ ಸಾಕಿದ್ರೆ ಬಿಡು ಅನ್ನೋರು.
ಮುಲಾಜೆ
ಸೊ ಅವ್ರನ್ನ ಸೋಲ್ಸೋದಾದ್ರೆ ನಿಮ್ಮನ್ನೂ ಸೋಲಿಸ್ಬೇಕು ಜನ,
ಎರಡೂ ಇದೆ ಜನರ ಮುಂದೆ.
ಅನುಮಾನನೇ ಇಲ್ಲ ಅದರಲ್ಲಿ. ರಾಜ್ಯಕ್ಕೆ ಕೆಲಸ ದುಡ್ಡು ತರಲಿಲ್ಲ, ಅವ್ರನ್ನ ಸೋಲಿಸ್ಬಿಡಿ ಅಂತ ನಾವು ಸೋಲಿಸ್ಬಿಡ್ತಾರೆ ಇವ್ರುಗಳು ಜನ. ಅಷ್ಟಕ್ಕೆಲ್ಲ ಸೋಲ್ಸೋದಾಗಿದ್ರೆ ಯಾಕೆ ಹಿಂಗಿರ್ತಿತ್ತು? ಕಾಂಗ್ರೆಸ್ಸಲ್ಲಿ BJPಲಿ ಭಾಳ ಜನ ಎಲೆಕ್ಟೇ ಆಗಬಾರ್ದಾಗಿತ್ತು ಅವಾಗ.
ಇನ್ನು ರೋಡಿನ ವಿಷಯನೇ ಯಾಕೆ ಮಾತಾಡಬೇಕಿತ್ತು?
ಹಾಂ, All right. ಆಮೇಲೆ ದಿನ ಸಿದ್ದರಾಮಯ್ಯನವರು, ತೇಜಸ್ವಿ ಸೂರ್ಯ ಯಾರು, DK Shivakumar ಖಾಲಿ ಡಬ್ಬ, ಅವರೇನೋ ಚೀಫ್ ಮಿನಿಸ್ಟ್ರು, ಅವ್ರ ಅಮಾವಾಸ್ಯೆ, ಏನು ಬೇಕಾದ್ರೆ ಹೇಳ್ಬೋದ್ರಿ ಬಾಯಿ ಇದೆ ಅಂತ. All right. ಆಮೇಲೆ ದಿನ ಸಿದ್ದರಾಮಯ್ಯನವರು, ತೇಜಸ್ವಿ ಸೂರ್ಯ ಯಾರು, DK Shivakumar ಖಾಲಿ ಡಬ್ಬ, ಅವರೇನೋ ಚೀಫ್ ಮಿನಿಸ್ಟ್ರು, ಅವ್ರ ಅಮಾವಾಸ್ಯೆ, ಏನು ಬೇಕಾದ್ರೆ ಹೇಳ್ಬೋದ್ರಿ ಬಾಯಿ ಇದೆ ಅಂತ. ಎಸ್,
₹1 ನಾವು ಕೇಂದ್ರ ಸರ್ಕಾರಕ್ಕೆ ಕೊಟ್ಟರೆ ನಮಗೆ ಬರ್ತಕ್ಕಂಥದ್ದು 14ರಿಂದ 15 ಪೈಸೆ ಮಾತ್ರ. ಆದರೂ ಇಲ್ಲಿ ಬಿಜೆಪಿಯವರು ಕೇಂದ್ರ ಸರ್ಕಾರದ ಹಣ ನಮ್ ದುಡ್ಡೇ ಕೊಡೋದು 14ರಿಂದ.
ಸುಮಾರು 40 ಕಿಲೋಮೀಟರ್ ಟನಲ್, ಅದಕ್ಕೆ ಟೀಕೆ. ಯಾರೋ ಒಬ್ಬ MP, ನಾನು ಹೆಸರು ಹೇಳಕ್ ಹೋಗುದಿಲ್ಲ ನಾನು, ಬರೀ ಖಾಲಿ ಡಬ್ಬ. ಬರೀ
ಕೇಂದ್ರ ಸರ್ಕಾರದಿಂದ ರಾಜ್ಯಕ್ಕೆ ನ್ಯಾಯ ಕೊಟ್ಟಿದ್ದಾರೆ ವಿನ ಅನ್ಯಾಯಗಳು ಯಾವತ್ತೂ.
ಖಾಲಿ ಡಬ್ಬ ಅಮಾವಾಸ್ಯೆ ಇವೆಲ್ಲ ವರ್ಕ್ ಆಗಲ್ರಿ, ಸುಮ್ಮನೆ ಬುರ್ಡ ಬಿಡಬೇಡಿ, ಮೈಕ್ ಸಿಕ್ತು ಅಂದ್ಬಿಟ್ಟು. ನಿಮ್ಮಲ್ಲಿ ಎಷ್ಟು ಜನ ಖಾಲಿ ಡಬ್ಬ ಇಲ್ಲ ನಿಮ್ಮಲ್ಲಿ? ಸುಮ್ಮನೆ ಬಿಡಬೇಡಿ ರೈಲ್ ಇವೆಲ್ಲ, ಅದೆಲ್ಲ ಆಗಲ್ಲ ವರ್ಕು.
ಎಲ್ಲರೂ ತೂಕವಾಗಿ ಮಾತಾಡ್ತಾರ?
ಅಮಾವಾಸ್ಯೆ ಸಿದ್ದರಾಮಯ್ಯನವ್ರು ಯಾಕೆ ಅಮಾವಾಸ್ಯೆ ಬಗ್ಗೆ ಮಾತಾಡ್ತಾರೆ? ನಿಮಗೆ ನಂಬಿಕೆ ಇದೆಯಾ ಅಮಾವಾಸ್ಯೆ ಹುಣ್ಣಿಮೆ ಇಲ್ಲ?
ಹೌದು.
ನೀವೇನು ಹುಣ್ಣಿಮೆನಾ? ಅವ್ರ ಅಮಾವಾಸ್ಯೆ, ನೀವೇನು?
ಸರಿಯಾಗಿ ತಗ್ಲಾಕೊಂಡ ಎಳು ಎಳೀಗ.
ಹ್ಞೂ
ಏನಕ್ಕೆ ಬೇಕಿದೆಲ್ಲ ವೈ? ಓಕೆ, ಒಂದು ನಿಮ್ಗೆ ನಂಬಿಕೆ ಇಲ್ಲ.
ಹ್ಞೂ
ಎರಡನೇದು ಅಮಾವಾಸ್ಯೆ ಭಾಳ ಒಳ್ಳೇದು, ಭಾಳ ಜನಕ್ಕೆ ಭಾಳ ಒಳ್ಳೆ ಕೆಲಸ ಅಮಾವಾಸ್ಯೆ ದಿನ ಮಾಡ್ತಾರೆ.
ಹೌದು, ಬಹುತೇಕರು ಮಾಡ್ತಾರೆ.
ಹಾಂ, ಆಮೇಲೆ ನಮ್ಮ ನೀವು ಹೇಳ್ತೀರಲ್ಲ ತಳಮಟ್ಟದ ಜನ ಅಂತ ಹೇಳ್ತೀರಲ್ಲ ನೀವು ಭಾಷೆನೇ, ತಳಮಟ್ಟದ ಜನರಲ್ಲಿ ಅಮಾವಾಸ್ಯೆಗೆ ಸಂಬಂಧಿತ ದೇವರುಗಳೇ ತುಂಬ ಇವೆ.
ಹ್ಞೂ ಹ್ಞೂ ಅದನ್ನೇ ಆರಾಧಿಸ್ತಾರೆ.
ಹಾಂ, ಏನ್ರಿ ಹಿಂಗೆ ಮಾತಾಡ್ತಿದ್ದೀರಿ ನೀವು?
ಅವ್ರನ್ನೇ ಕಡೆಗಣಿಸ್ತಾ ಇದ್ದೀರಾ
ಹೇ ತೋ, ಸರಿ ಇಲ್ಲ ಇದು.
ಸರಿ.
ಎಸ್,
ಇವ್ರನ್ನ ಕೇಳಿದ್ರೆ ದ್ವೇಷ ಸಾಧಿಸ್ತಾ ಇದಾರೆ ಅಂತಾರೆ, ಬಿಜೆಪಿ ಅವ್ರನ್ನ ಕೇಳಿದ್ರೆ ಅವ್ರು ಪಟ್ಟಿನೇ ಕೊಟ್ಟಿಲ್ಲ ರೀ ಅಂತಾರೆ.
ಅಲ್ಟಿಮೇಟ್ಲಿ ಇಬ್ಬರದು ಇಷ್ಟೇ ಕತೆ. ಇವ್ರದ್ದು ಫುಲ್ ರಿಪೋರ್ಟ್ ನನ್ನ ಪ್ರಕಾರ ಹೋಗಿರಲ್ಲ, ಅದು ಬಂದಿರುತ್ತೆ. ಕಡಿಮೆ ದುಡ್ಡದು, ನಮಗಾಗಿರೋ ಅನಾಹುತಕ್ಕೆ ಅಷ್ಟು ದುಡ್ಡು ಅಲ್ಲ ಬರಬೇಕಾಗಿರೋದು, ಜಾಸ್ತಿ ಬರಬೇಕು.
ಹ್ಮ್ ಹ್ಮ್
ಇದನ್ನು ಹಾದಿ ಬೀದಿನಲ್ಲಿ ಫುಟ್ಪಾತಲ್ಲಿ ಯಾಕೆ ತಗ್ಗಿ ಬಗ್ಗಿ ನಡೆಯೋದು ಕಲ್ತಿದ್ದಿದ್ರೆ ಆಗ್ತಿತ್ತಲ್ಲಪ್ಪ. ತಗ್ಗಿ ಬಗ್ಗಿ ನಡೆದಿಲ್ಲ ನೀವು, ಆಗಿಲ್ಲ ಅಷ್ಟೇ.
ಕೆಲಸ ಆಗಲ್ಲ. ಅವ್ರಿಗೆ ಹೇಳಕ್ಕಾಗತ್ತೆ, ಅವ್ರಿಗೆ ಹೇಳೋವಾಗ ಚೆನ್ನಾಗಿರುತ್ತೆ.
ತಗ್ಗಿ ಬಗ್ಗಿ ನಡೆದಿರಲ್ಲ. ಹಾಂ, ಜಯನಗರ ಕೇಳೋವಾಗ ಚೆನ್ನಾಗಿತ್ತಾ? ಶ್ರೀನಿವಾಸಪುರದವ್ರು ಕೇಸ್ ಹಾಕೋ ಲೆವೆಲ್ಗೆ ತಂದಾಗ ಚೆನ್ನಾಗಿತ್ತಾ ಅದು? ಅಷ್ಟೇ, ತಗ್ಗಿ ಬಗ್ಗಿ ನಡೆದಿಲ್ಲ ನೀವೇ, ಅನುಭವಿಸಿ ಈಗ. ಎರಡನೇದು, this see relationship between two, ಇದರಲ್ಲಿ ಕೆಲವನ್ನ ಕೆಲವದ್ದಕ್ಕೆ ರಾಜಕೀಯವಾಗಿ ಮಾಡಲೇಬೇಕು, because ಇಬ್ಬರು ಭಿನ್ನ ಪಾರ್ಟಿಗಳು.
ಹ್ಮ್ ಹ್ಮ್
ಬಟ್ ಕೆಲವನ್ನ ಕೆಲವು ಲೆವೆಲಲ್ಲಿ ಮಾಡಿ ಇನ್ನೊಂದು ಲೆವೆಲಲ್ಲಿ ನಾನು ಹಂಗೆ ಕೇಳ್ತೀನಿ ಅಂತಂದರೆ ಹಂಗಾಗಲ್ಲ ಕೇಳೋಕ್ಕೆ. ಅವರು ಒಪ್ಪಲ್ಲ, ನೀವು ಒಪ್ಪಲ್ಲ. ಮತ್ತು ನಮ್ಗೆ ಇದು ಗೊತ್ತಿದೆ ಇದು ಎಲ್ಲಿಗೆ ಹೋಗುತ್ತೆ ನೆಕ್ಸ್ಟು ಅಂತ.
ಹಾಂ,
ಹಾಗಾಗಿ ಒಬ್ಬರನ್ನೊಬ್ಬರು ನೀವು ಬೈಕೊಂಡು ನಮ್ಮ ಕಣ್ಣಿಗೆ ಮಣ್ಣು ಹಾಕೋಕ್ಕೆ ಟ್ರೈ ಮಾಡ್ತಿದ್ದೀರಿ ಎಲ್ಲರೂ.
ಅಷ್ಟಕ್ಕೆ ಸೀಮಿತ.
ಕಣ್ಣು ಮಣ್ಣು ಹಾಕಿಸ್ಕೋತೀವಿ, because ಪರ್ಮನೆಂಟಾಗಿ ಹಾಕಿಸ್ಕೋತಾ ಬಂದಿದ್ದೀವಿ ಅಷ್ಟು.
ಹ್ಮ್ ಹ್ಮ್ ಬಟ್ ಸಂಸದದು ಹಕ್ಕಿದೆ ಅಲ್ವಾ ಸರ್, ಹೋಗಿ ಕೇಳಬೇಕು, ನ್ಯಾಯ ಸಿಕ್ಕಿದೆ ಅಂತ ಅಂತಾರೆ ವಿಜಯೇಂದ್ರ ಅವರು.
ಎಸ್, ಕೇಳಿದ್ದೀವೋ ಇಲ್ವೋ, MLAಗಳಿಗೆ ಹಕ್ಕಿಲ್ವಾ ಈಗ ಹಂಗಾರೆ?
ಹೌದು, ಅವ್ರದ್ದು ಇಲ್ಲ.
ಅವ್ರು ಕೇಳಿದ್ರೆ ನೀವು ದುಡ್ಡು ಕೊಟ್ರಾ? ಮತ್ತೆ ಯಾಕೆ ಕೊಡಲಿಲ್ಲ? ನಿಮ್ಮ ಹತ್ರ ದುಡ್ಡಿತ್ತಲ್ಲ. ಅದನ್ನೇ ಹೇಳ್ತಿರೋದು ನಾನು. ಸಿ, ಕರ್ನಾಟಕದ ಹತ್ತಿರ ಈ ಅಧೋಗತಿ ಪರಿಸ್ಥಿತಿ ಫೈನಾನ್ಷಿಯಲಿ ಯಾಕೆ ಬಂತು ಆರ್ಥಿಕವಾಗಿ? ನಾವು 3 ವರ್ಷದ ಹಿಂದೆ ಬೇಡ, 5 ವರ್ಷ ಬಿಟ್ಬಿಡೋಣ BJPದು, ಆದರೆ ಹಿಂದಕ್ಕಿದ್ದಿದ್ದ 5 ವರ್ಷದಲ್ಲಾದ್ರೂ ಕಾಂಗ್ರೆಸ್ ಅಧಿಕಾರದಲ್ಲಿ ಇದ್ದಾಗಲೂ ನಾ ಹೇಳೋದು ನಿಮಗೆ, ನಮ್ಮ ಫಿನಾನ್ಷಿಯಲ್ ಪರಿಸ್ಥಿತಿ ಹೀಗಿತ್ತು, ನಮಗೇನು ಕೇಂದ್ರದಿಂದ ಅಷ್ಟೇನು ದೊಡ್ಡೇನು ಭಾಳ ದುಡ್ಡೇನು ಬರ್ತಿರ್ಲಿಲ್ವಲ್ಲ?
ಹ್ಮ್ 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 ಓಕೆ. ಹ್ಮ್ ಹ್ಮ್ ಹೌದು.
ಇಲ್ಲ, ಆಗಲೂ ಹಾಗೆ ಇತ್ತಲ್ಲ, ಹೆಚ್ಚು ಕಡಿಮೆ ಸ್ವಲ್ಪ ಹಿಂಗೆ ಹಂಗೆ ಆಗಿದೆ ಅಷ್ಟೇ ಇದು.
ಹ್ಮ್
ಏ ತಿಳ್ಕಳಿ.
ಈ 14 ಪೈಸೆ ಸಿದ್ದರಾಮಯ್ಯಂದು ಅವ್ರದ್ದು ಇದೊಂದು ದೊಡ್ಡ ಇದು ಒಂದು ಪ್ಲ್ಯಾನ್ ಅದು. ಅವಾಗ ಅವಾಗ ಇದನ್ನು ಸುಮ್ಮನೆ ಬಿಡ್ತಾ ಇರೋದು. ನಾನು ದೊಡ್ಡ ಎಕಾನಮಿಸ್ಟ್ ಥರ ಹೇಳ್ತಾ ಇದ್ದೀನಿ.
ಹೌದು,
ಎಕಾನಮಿಸ್ಟ್ ಥರ ಲೆಕ್ಕ ಹಾಕೋರು ನೀವು ಎಕಾನಮಿಸ್ಟ್ ಥರ ಸ್ಪೆಂಡಿಂಗ್ ಮಾಡಬೇಕಾಗಿತ್ತಲ್ಲ. ನೀವು ತಗಲಾಕೊಂಡಿರೋದು ಎಲ್ಲಿ? ಗ್ಯಾರಂಟಿ ದುಡ್ಡಲ್ಲಿ ತಗಲಾಕೊಂಡಿದ್ದೀರಿ.
ಖರ್ಚು ಹೆಚ್ಚು.
ಹಾಂ, ತಗಲಾಕೊಂಡಿದ್ದೀರಿ, ಕೂತ್ಕೊಂಡಿದ್ದೀರಿ. ಅದಿದ್ದಿದ್ದಿದ್ರೆ lot of things would have manage ಆಗ್ತಿತ್ತು. ಬರಬಾರ್ದು ಅಂತ ಇನ್ನೂ ಹೇಳಿಲ್ಲ, ಬರ್ಬೋದು, ಬರುತ್ತೇನೋ. ಬರೋದಕ್ಕೆ BJPಯವರೆಲ್ಲ ಎಲ್ಲವನ್ನೂ ಕೆಲಸ ಮಾಡಬೇಕು, ಇವರೊಬ್ಬರೇ ಅಲ್ಲ.
ನಿಜ.
ಎಸ್,
ಇನ್ನು ಬೆಂಗಳೂರು ರಸ್ತೆ ಗುಂಡಿ ಅಮಾವಾಸ್ಯೆ ಅವ್ಯವಸ್ಥೆಗಳ ವಿಚಾರವಾಗಿ ಉದ್ಯಮಿ ವರ್ಸಸ್ ಸರ್ಕಾರದ ನಡುವೆ ಜಟಾಪಟಿ ಅಂತೂ ಜೋರಾಗಿ ನಡೀತಾ ಇದೆ. ಕಿರಣ್ ಮಜುಮ್ದಾರ್ ಮತ್ತು ಮೋಹನ್ ದಾಸ್ ಪೈ ಸತತವಾಗಿ ಸೋಷಿಯಲ್ ಮೀಡಿಯಾದಲ್ಲಿ ಕಿಡಿಕಾರಿದ್ರು. ಇದರ ಬೆನ್ನಲ್ಲೇ ಇವತ್ತು ಬಯೋಕಾನ್ ಮುಖ್ಯಸ್ಥೆ ಕಿರಣ್ ಮಜುಮ್ದಾರ್ ಅವರು DCM DK Shivakumar ಅವರನ್ನ ಭೇಟಿ ಮಾಡಿದ್ದಾರೆ. 40 ನಿಮಿಷಗಳ ಕಾಲ ಚರ್ಚೆ ನಡೆಸಿದ್ದಾರೆ. ದೀಪಾವಳಿ ಶುಭಾಶಯ, ಖಾಸಗಿ ಕಾರ್ಯಕ್ರಮದ ಭೇಟಿ ಅಂತ ಅವ್ರು ಹೇಳ್ಕೊಂಡಿದ್ದಾರೆ.
ಅವರು ಏನಾದ್ರು ಮಾಡ್ಕೊಳ್ಳಿ.
ಅವ್ರು ಹೇಳಿದ್ರು, ಅದು ಸುದ್ದಿ ಆಯಿತು. ಈಗ ಅವ್ರನ್ನ ಅವ್ರು ಭೇಟಿ ಮಾಡಿದ್ದಾರೆ, ಖಾಸಗಿನೋ ಅಥವಾ ಅಧಿಕೃತನೋ ಅದು ಎಂಥದ್ದು ನನಗೆ ಸಂಬಂಧ ಇಲ್ಲ, ಅದು ಮಾಡ್ಕೊಳ್ಳಿ. ಬಟ್ ಅವ್ರು ಹೇಳಿದ ಮೇಲೆ ನೀವು ಒಂದು ವಾರದಲ್ಲಿ ಈಗ ಮುಚ್ಚಿ ಅಂತ ಹೇಳಿದ್ದೀರಿ, ಮುಚ್ಚಿದ್ರೆ ಸಂತೋಷ. ಬಟ್ ಕಿರಣ್ ಮಜುಮ್ದಾರ್ ಶಾ ಒಬ್ಬರದ್ದೇ ಅಲ್ಲ ಇದು ಸಮಸ್ಯೆ. ಮಾತಾಡದೇ ಇರೋ ಮಜುಮ್ದಾರ್ ಶಾಗಳು ಈ ಊರಲ್ಲಿ ಭಾಳ ಜನ ಇದ್ದಾರೆ.
ಹೌದು, ತುಂಬ ಜನ ಕೇಳಬೇಕಾಗಿದೆ, ಕೇಳ್ತಾ ಇಲ್ಲ.
ಹಾಂ, ಜನ ನಿಮಗೆ ಕಂಡು ಕಂಡಲ್ಲಿ ಶಾಪ ಹಾಕ್ತಿದ್ದಾರೆ, ಜ್ಞಾಪಕ ಇಟ್ಕೊಳ್ಳಿ. DK Shivakumar ಸ್ವಲ್ಪ ಶಾಪದಲ್ಲಿ ನಂಬಿಕೆ ಇದೆ, ಸಿದ್ದರಾಮಯ್ಯನವ್ರಿಗೆ ಇಲ್ವಲ್ಲ.
ಹೌದು,
ಹಾಂ, ಅವರು ಸುಮ್ಮನೆ ಅವ್ರು ಹೇಳ್ತಾರೆ ಅಷ್ಟೇ, ನಾನು ಹಿಂದೂ ಅಂತ, ಹಾಂ ಅಷ್ಟೇ, ಅದೇನಿಲ್ಲ ಅವ್ರಿಗೆ.
ನಾನು ಪೂಜಿಸ್ತೀನಿ ಅನ್ನೋದೆಲ್ಲ ಸುಳ್ಳು.
ಹಾಗಾಗಿ ಶಾಪ ಹಾಕ್ತಿದ್ದಾರೆ ನಿಮಗೆ. ಈಗೆಲ್ಲೆಲ್ಲೋ ಅಲ್ಲೊಂದು ಇಲ್ಲೊಂದು ಮುಚ್ಚಕ್ಕೆ ಸ್ಟಾರ್ಟ್ ಆಗಿದೆ ವರ್ಕು, ಕಾಣುತ್ತೆ, ಅಲ್ಲಲ್ಲಲ್ಲಲ್ಲಲ್ಲಿ ಮುಚ್ತಿದ್ದಾರೆ.
ಹೌದು
ಅದು ಹೆಂಗೆ ಮುಚ್ತಿದ್ದಾರೆ ಅಂತಂದರೆ ಆ ಕೋಪದಲ್ಲಿ ಮುಚ್ತಿದ್ದಾರೋ ಏನೋ, ಅದಕ್ಕೊಂದು ಬೇಸಿಕ್ ಸೈನ್ಸ್ ಇಲ್ಲ ಮುಚ್ತಾ ಇರೋದಕ್ಕೆ.
ಹೌದು
ಆ ಮುಚ್ತಿರೋ ಹಳ್ಳ ಬಿದ್ದಿರೋ ಜಾಗಕ್ಕೆ ಈ ಕಡೆ ಆ ಕಡೆ ಎರಡಡಿ ಹಿಂಗೆ, ಎರಡಡಿ ಹಿಂಗೆ, ಎರಡಡಿ ಹಿಂಗೆ, ಎರಡಡಿ ಹಿಂಗೆಕ್ಕೆ ಕಾಲಡಿ ಎತ್ತರಕ್ಕೆ ಮುಚ್ಚಿಬಿಡ್ತಿದ್ದಾರೆ ಗುಂಡಿಗಳನ್ನು.
ಹೌದು ಹೌದು,
ಅದನ್ನೊಂಚೂರು ಸ್ಕ್ರೇಪ್ ಮಾಡಿ ತೆಗೆದು ಲೆವೆಲ್ ತಗೊಂಡು ಮುಚ್ತಾ ಇಲ್ಲ.
ಮಟ್ಟ ಮಾಡಿ.
ಇದರ ಪರಿಣಾಮ ಏನಾಗ್ತಿದೆ ಅಂತಂದರೆ, ಗಾಡಿಗಳದ್ರ ಮುಚ್ಚಿರೋ ಜಾಗ ಬಂದಾಗ ಮೊದಲು ಹಳ್ಳ ಇದೆ ಅಂತ ಪಕ್ಕಕ್ಕೆ ಹೋಗ್ತಿದ್ರು, ಈಗ ಮುಚ್ಚಿರೋದು ಡಬ್ ಅಂತ ಹತ್ತಿ ಡಬ್ ಅಂತ ಇಳಿಯತ್ತೆ ಅಂದ್ಬಿಟ್ಟು ಸೈಡ್ಗೆ ಹೋಗ್ತಾರೆ.
ಹೌದು
ಏಯ್, ಅದೆಲ್ಲ ಮಾತಾಡ್ಬೇಡ ನೀನು, ಅದೆಲ್ಲ ಮಾತಾಡ ಹೋಗ.
ಹೌದು, ಹೊಸ ಸಮಸ್ಯೆ ಶುರುವಾಗ್ತದೆ.
ಈಗ ಅದು ಶುರು ಮಾಡಿದ್ದಾರೆ, ಮಾಡ್ಕೊಂಡಿದ್ದಾರೆ ಇವರು. That is the quality of great quality work. ನಿಮ್ಮದು ಮೊದಲು ತಿನ್ನೋದು ಹೇಸಿಗೆನ, ಎರಡನೇದು ಕ್ವಾಲಿಟಿ. ನೀವು ಹಾಕಿರೋ ಗುಂಡಿ ಮುಚ್ಚಿರೋ ಸಿಸ್ಟಮಲ್ಲಿ ಎಲ್ಲಾದರೂ ವರ್ಲ್ಡಲ್ಲಿ ಹಂಗೆ ಮುಚ್ತಾರಾ?
ತೇಪೆ ಹಾಕೋದಷ್ಟೇ ಇದು.
ಎಸ್, ಮಾಡಿ.
ಬಟ್ ಹವಾಮಾನ ಇಲಾಖೆ ಹೇಳ್ತಾ ಇದೆ 10 ದಿನಗಳ ಕಾಲ ಮಳೆ ಆಗುತ್ತೆ ಅಂತ. ಇವರು ಒಂದು ವಾರದಲ್ಲಿ ಮಾಡಿ ಅಂತ ಹೆಂಗೆ ಸಾಧ್ಯ ಆಗುತ್ತೆ ಸರ್ ಮಳೆ ನಡುವೆ?
ಮಾಡಿದ್ರೆ ಒಳ್ಳೆಯದು. ಇನ್ನೊಂದು ವಾರ 2 ತಿಂಗಳು ಬಿಟ್ಕೊಂಡು ಬಿಸಿಲು ಬಂದಾಗೆಲ್ಲ ಮತ್ತೆ ಕಿತ್ಕೊಂಡು ಹೋದ್ರೆ ಇನ್ನೊಂದು ಸರಿನಾದರೂ ಹಾಕ್ಬೋದು.
ಓ, ಮಾಡೋದೇ ಕೆಲಸ.
ಹೌದು. ಕಲಬುರಗಿನಲ್ಲಿ RSS ಪಥಸಂಚಲನದ ಗಲಾಟೆ ಜೋರು. ಅಲ್ಲಿ 19ನೇ ತಾರೀಕು ಆಗಬೇಕಾಗಿತ್ತು, ಈಗ ಅದಕ್ಕೇನೋ ಆಗಿಲ್ವಂತೆ. ಈಗ ಅವ್ರು ಮತ್ತೆ ಅಪ್ಲಿಕೇಶನ್ ಕೊಟ್ಟಿದ್ದಾರೆ DC ಆಫೀಸ್ಗೋ ಎಲ್ಲಿಗೋ, ನಾವು ಮತ್ತೆ ಮಾಡ್ತೀವಿ 2ನೇ ತಾರೀಕು ನವೆಂಬರು ಅಂತ. ಅದಕ್ಕೇನು ಕಂಡೀಷನ್ ಹಾಕ್ತೀರಿ, ಹಾಕ್ಕೊಳ್ಳಿ ಈಗ ಅಂತಂದಿದ್ದಾರೆ. ಈಗೇನಾಗುತ್ತೋ ಗೊತ್ತಿಲ್ಲ, ಮುಂದಕ್ಕೆ ನೋಡೋಣ ಅಂತ ನೋಡಬೇಕು ಮುಂದೆ ಏನಾಗುತ್ತೋ ಏನೋ. ಆಗತ್ತೆ, ನಿಲ್ಸೋಕ್ಕಾಗಲ್ಲ ಇವ್ರ ಕೈಯಲ್ಲಿ. ಕರ್ನಾಟಕ ಸರ್ಕಾರಕ್ಕೆ ಇದೊಂದು ಜ್ಞಾನ, ಕರ್ನಾಟಕ ಸರ್ಕಾರಕ್ಕಿಂತ ಪ್ರಿಯಾಂಕ ಖರ್ಗೆಗೆ ಇದೊಂದು ಜ್ಞಾನ ಇರಬೇಕಿತ್ತು. ಇದು
ತಡೆಯೋ ಅವಶ್ಯಕತೆ ಏನಿತ್ತು ಅನ್ನೋದು.
ಏನಕ್ಕೆ ತಡೆದೇನು ಮಾಡ್ತೀರಿ? ಓಕೆ, ಈಗ ಅದ್ಯಾರೋ PDO ಒಂದು ಸಸ್ಪೆಂಡ್ ಮಾಡಿದ್ದೀರಿ RSS. ಎಲ್ಲಿದೆ ತೋರ್ಸ್, ನನಗೆ ಯಾರು ಒಬ್ಬರು ತೋರಿಸ್ರಪ್ಪ. RSS ಎಂಬಂತಹ ಸಂಸ್ಥೆಯಲ್ಲಿ ಸರ್ಕಾರಿ ಅಧಿಕಾರಿ ಒಬ್ಬ ಅಥವಾ ಯಾರೋ ಒಬ್ಬ ನೌಕರ ಕೆಲಸ ಮಾಡೋ, ಅಯ್ಯೋ ಸಾರಿ, ಭಾಗವಹಿಸುವಂತಿಲ್ಲ ಅಂತ ತೋರಿಸ್ರಪ್ಪ ನನಗೆ ಯಾರು ಒಬ್ಬರು, ಎಲ್ಲರೂ ತೋರಿಸ್ರಪ್ಪ.
ಭಾಗಿಯಾಗಬಾರ್ದು. ಅದು RSS BJPಯ ಅಂಗಸಂಸ್ಥೆ,
ಯಾವನ್ರಿ ಹೇಳಿದ್ರು ಅವ್ರು ಹೇಳ್ಬಿಟ್ರೆ ಇವ್ರೇನು, ನೀವು ಬೃಹಸ್ಪತಿನಾ?
ಹೆಂಗೆ ಡಿಸೈಡ್ ಮಾಡಿ?
ನೀವು ಬೃಹಸ್ಪತಿನಾ? You are not chief justice of India.
ನಿಜ.
ಹಂಗಾರೆ ರೋಟರಿ ಸಂಸ್ಥೆಗೆ ಯಾಕೆ ಸೇರ್ಕೋತಾರೆ ಸರ್ಕಾರಿ ಅಧಿಕಾರಿಗಳು?
ನಮ್ ಪ್ರಕಾರ ಇಲ್ಲಿಗೆ ಪಂಚಾಯ್ತಿ ಕ್ಲೋಸು, ಕೇಳ್ಕತ್ತ ನಾಟಕ ಬಂದ್.